ವಾರ್ಡ್ ನಂಬರ್ 16 ರಲ್ಲಿನ ಸಿಮೆಂಟ್ ರಸ್ತೆಗಳ ಕಾಮಗಾರಿಗಳಿಗೆ ಚಾಲನೆ ನೀಡಿದ ಸ್ಥಾಯಿ ಸಮಿತಿ ಅಧ್ಯಕ್ಷ ಫೈರೋಜ್ ಖಾನ್. ಕೋಲಾರ ನಗರಸಭೆ ವ್ಯಾಪ್ತಿಯ ವಾರ್ಡ್ ನಂಬರ್ 16ರ ಮಹಾಲಕ್ಷ್ಮಿ ಲೇಔಟ್ನಲ್ಲಿ ಸಾರ್ವಜನಿಕರ ಬಹುದಿನಗಳ ಬೇಡಿಕೆಯಾದ ಸಿಮೆಂಟ್ ರಸ್ತೆಗಳ ಕಾಮಗಾರಿಗಳಿಗೆ ವಾರ್ಡ್ ಸದಸ್ಯ ಹಾಗೂ ನಗರಸಭೆ ಸ್ಥಾಯಿ ಸಮಿತಿ ಅಧ್ಯಕ್ಷ ಫೈರೋಜ್ ಖಾನ್ ಚಾಲನೆ ನೀಡಿ ಸ್ಥಳದಲ್ಲೇ ಹಾಜರಿದ್ದು, ಗುಣಮಟ್ಟ ಕಡಿಮೆ ಆಗದಂತೆ ರಸ್ತೆಗಳ ನಿರ್ಮಾಣದ ಉಸ್ತುವಾರಿ ನೋಡಿಕೊಂಡರು. ಈ ಸಂದರ್ಭದಲ್ಲಿ ಮಾತನಾಡಿದ ಫೈರೋಜ್ ಖಾನ್ ಅವರು, ನಗರದ ರಸ್ತೆಗಳ ಅಭಿವೃದ್ಧಿಗೆ ಶಾಸಕ ಕೊತ್ತೂರು ಮಂಜುನಾಥ್ ಅವರು 5 ಕೋಟಿ ಹಾಗೂ ಮುಖ್ಯಮಂತ್ರಿಗಳ ರಾಜಕೀಯ ಕಾರ್ಯದರ್ಶಿ ನಜೀರ್ ಅಹಮದ್ ರವರು ಅಲ್ಪಸಂಖ್ಯಾತರು ವಾಸಿಸುವ ಏರಿಯಾಗಳ ಅಭಿವೃದ್ಧಿಗೆ ವಿಶೇಷ ಅನುದಾನ 5 ಕೋಟಿ ತಂದಿದ್ದು, ನನ್ನ ವಾರ್ಡ್ ಸಂಖ್ಯೆ 16ರಲ್ಲಿ ಶಾಸಕ ಕೊತ್ತೂರು ಮಂಜುನಾಥ್ ಅವರ ಅಲ್ಪಸಂಖ್ಯಾತರ ನಿಧಿಯಲ್ಲಿನ 1.40 ಕೋಟಿ ರು ಹಾಗೂ ಎಂಎಲ್ಸಿ ನಜೀರ್ ಅಹಮದ್ ಅವರ 60 ಲಕ್ಷ ಅನುದಾನದಲ್ಲಿ ಸಿಮೆಂಟ್ ರಸ್ತೆಗಳ ನಿರ್ಮಾಣ ಮಾಡಲಾಗುತ್ತಿದೆ ಎಂದು ತಿಳಿಸಿದರು. ಕಾಮಗಾರಿ ಗುಣಮಟ್ಟದಿಂದ ಕೂಡಿದ್ದು ಸಾರ್ವಜನಿಕರು ಇದರ ಸದುಪಯೋಗ ಪಡೆದುಕೊಳ್ಳಬೇಕು. ಯಾರು ಯಾವುದೇ ಕಾರಣಕ್ಕೆ ರಸ್ತೆ ಕೆಲಸ ಪೂರ್ಣಗೊಂಡ ನಂತರ ರಸ್ತೆ ಅಗೆಯುವ ಕೆಲಸ ಮಾಡಬಾರದು. ಒಂದು ವೇಳೆ ರಸ್ತೆ ಅಗೆದರೆ ಅವರ ಸ್ವಂತ ಹಣದಲ್ಲಿ ರಸ್ತೆ ರಿಪೇರಿ ಮಾಡಬೇಕು ಹಾಗೂ ದಂಡ ಕಟ್ಟಬೇಕಾಗುತ್ತದೆ ಎಂದು ಎಚ್ಚರಿಕೆ ನೀಡಿದರು. ಈಗಾಗಲೇ ನನ್ನ ವಾರ್ಡ್ನಲ್ಲಿ ಬಹಳಷ್ಟು ಕೆಲಸ ಅಭಿವೃದ್ಧಿ ಮಾಡಲಾಗಿದೆ. ಬಾಕಿ ಉಳಿದಿರುವ ಕೆಲವು ಕೆಲಸಗಳನ್ನು ಶೀಘ್ರವಾಗಿ ಮಾಡಲಾಗುವುದು. ರಸ್ತೆಗಳ ಅಭಿವೃದ್ಧಿಗೆ ಶಾಸಕರು ಇನ್ನು 30 ಕೋಟಿ ವಿಶೇಷ ಅನುದಾನ ತಂದಿದ್ದು, ನನ್ನ ವಾರ್ಡ್ ಅಭಿವೃದ್ಧಿಗೆ 2.5 ಕೋಟಿ ನೀಡಲಿದ್ದಾರೆ ಹಾಗೂ ನಗರಸಭೆಯ ವ್ಯಾಪ್ತಿಯ ಎಲ್ಲಾ ರಸ್ತೆಗಳಿಗೆ ಸಿಮೆಂಟ್ ರಸ್ತೆ ಮಾಡಿಸಲು ಕ್ರಮ ವಹಿಸಲಾಗುತ್ತದೆ ಎಂದರು. ಈ ಸಂದರ್ಭದಲ್ಲಿ ಮಾತನಾಡಿದ ಸ್ಥಳೀಯ ನಿವಾಸಿಗಳು, ಫೈರೋಜ್ ಖಾನ್ ನಗರಸಭೆ ಸದಸ್ಯರಾದ ಮೇಲೆ ವಾರ್ಡ್ ಬಹಳಷ್ಟು ಅಭಿವೃದ್ಧಿಯಾಗಿದ್ದು, ನೀರಿನ ಸಮಸ್ಯೆ ನಿವಾರಣೆಗೆ ಮಾಡಲಾಗ್ತಿದೆ. ರಸ್ತೆ ದೀಪಗಳ ವ್ಯವಸ್ಥೆ ಹಾಗೂ ಯುಜಿಡಿ ಸಹ ಅಳವಡಿಸಲಾಗಿದೆ ಎಂದು ಹೇಳಿದರು. ಇದೇ ಸಂದರ್ಭದಲ್ಲಿ ಸ್ಥಳೀಯ ಮುಖಂಡರುಗಳಾದ ಶಾಮೀರ್ ಸಿಪುರ್ ಅಕ್ರಮ್, ಶಹಬಾಜ್ ಬಿಲಾಲ್, ಮುಬಾರಕ್, ಮುಕ್ರಂ ಪಾಷಾ, ಹಿದಾಯತುಲ್ಲಾ ಮುಂತಾದವರು ಉಪಸ್ಥಿತರಿದ್ದರು. ವರದಿ ರೋನಕ್ ಅಲಿ ಖಾನ್, ಕೋಲಾರ.
ಮೂರನೇ ವಾರ್ಡಲ್ಲಿ ಅಭಿವೃದ್ಧಿ ಕಾರ್ಯಗಳು ನಡೀತಾ ಇದೆ.
ಹ್ಞೂ ಸರ್.
ಇದು ಯಾವುದು ಅನುದಾನದಲ್ಲಿ ಮತ್ತು ಎಷ್ಟು ಅಮೌಂಟಲ್ಲಿ ಕೆಲಸ ನಡೀತಿದೆ ಸರ್?
ಸರ್, ಇದು ಅಲ್ಪಸಂಖ್ಯಾತರ ನಿಧಿ ಅಂತ ಏನು ಅಮೌಂಟ್ 10 ಕೋಟಿ ಬಂದಿದೆ. ಮಾನ್ಯ ಮುಖ್ಯಮಂತ್ರಿಗಳ ರಾಜಕೀಯ ಕಾರ್ಯದರ್ಶಿಗಳಾದಂಥ ಸನ್ಮಾನ್ಯ ಶ್ರೀ ಅಲ್ಹಾಜ್ ನಸೀರ್ ಅಹಮದ್ ಸಾಹೇಬರು 5 ಕೋಟಿ, ಮತ್ತು ಅದೇ ರೀತಿ ನಮ್ಮ ನೆಚ್ಚಿನ ನಾಯಕ ಶಾಸಕರು ಹಾಗೂ ನಮ್ಮ ನೆಚ್ಚಿನ ಎಲ್ಲ ಜನಪ್ರಿಯ ನಾಯಕರಾದಂತಹ ಡಾಕ್ಟರ್ ಜಿ ಕೊತ್ತೂರು ಮಂಜುನಾಥ್ ರವರು 5 ಕೋಟಿ ತಂದವರೆ. ಈ ಐದು, ಇದು 10 ಕೋಟಿಯಲ್ಲಿ ನನ್ನ ವಾರ್ಡಿಗೆ ನಜೀರ್ ಸಾಹೇಬರಿಂದ 60 ಲಕ್ಷ ನನ್ನ ವಾರ್ಡಿಗೆ ಹಾಕಿದ್ದಾರೆ, ವಾರ್ಡ್ ನಂಬರ್ 16 ಮಹಾಲಕ್ಷ್ಮಿ ಲೇಔಟಿಗೆ. ಹಾಗೆ ಏನು ನಮ್ಮ ಶಾಸಕರ ಅವ್ರ ಕಡೆಯಿಂದ 1 ಕೋಟಿ 40 ಲಕ್ಷವನ್ನು ಹಾಕಿದ್ದಾರೆ. ಎರಡು ಸೇರಿ 2 ಕೋಟಿಯಾಗಿದೆ. ಈ 2 ಕೋಟಿಯಲ್ಲಿ ಎಲ್ಲ ನಮ್ಮ ಮಹಾಲಕ್ಷ್ಮಿ ಲೇಔಟಿನ ಮುಖ್ಯ ರಸ್ತೆಗಳನ್ನು ಎಲ್ಲ ಯಾವುದ್ಯಾವುದು ಮುಖ್ಯ ರಸ್ತೆಗಳು ನಮ್ಮ ವಾರ್ಡಿಗೆ ಸೇರುತ್ತೆ, ಆ ವಾರ್ಡಿಗೆ ಮುಖ್ಯ ರಸ್ತೆಗಳನ್ನು ಎಲ್ಲ ನಾವು ಇದರಲ್ಲಿ ಹಾಕಿದ್ದೀವಿ. ಮತ್ತು ಎಲ್ಲೂ ಅವಶ್ಯಕತೆ ಇದೆ, ಚರಂಡಿಗಳ ಅವಶ್ಯಕತೆ ಇದೆ, ಆ ಚರಂಡಿಗಳನ್ನು ಈ 2 ಕೋಟಿ ಅನುದಾನದಲ್ಲಿ ನಾವು ಹಾಕಿದ್ದೀವಿ ಸರ್.
ಮತ್ತು ಈಗ ಎಷ್ಟು ಮತ್ತು ಇನ್ನೇನು ವಿಶೇಷ ಅನುದಾನ
ಸರ್, ಮತ್ತೆ ಇನ್ನೊಂದು 30 ಇನ್ನೂ ವಿಶೇಷ ಅನುದಾನ ಅಂತ ಶಾಸಕರು, ಮಾನ್ಯ ಶಾಸಕರು ತಂದಿದ್ದಾರೆ, 30 ಕೋಟಿ ತಂದಿದ್ದಾರೆ. ಆ 30 ಕೋಟಿಯಲ್ಲೂ ನನ್ನ ವಾರ್ಡಿಗೆ, ಯಾಕಂದರೆ ನನ್ನ ವಾರ್ಡಿಗೆ ಹೆಚ್ಚಿನ ಯಾಕೆ ಪ್ರಾಮುಖ್ಯತೆ ನೀಡ್ತಾ ಇದ್ದಾರೆ ಅಂತ ಹೇಳಿದರೆ, ಇಡೀ ದೊಡ್ಡ ಊರಲ್ಲಿ ನಮ್ಮ ಏನು 35 ವಾರ್ಡ್ಗಳಿವೆ, ಈ 35 ವಾರ್ಡ್ಗಳಲ್ಲಿ ಅತಿ ಹೆಚ್ಚು ದೊಡ್ಡ ದೊಡ್ಡ ವಾರ್ಡ್ ಇರೋದು ನಂದು. ಮತ್ತು ಡೆವಲಪ್ಡ್ ಅಷ್ಟು ಡೆವಲಪ್ ಆಗಿಲ್ಲ. ಅದರ ಜೊತೆಯಲ್ಲಿ ಏನು ನಗರಸಭೆಗೆ ರೆವೆನ್ಯೂ ಹೋಗುತ್ತೆ, ಏನು ಇನ್ಕಮ್, ರೆವೆನ್ಯೂ ಇನ್ಕಮ್ ಹೋಗುತ್ತೆ ನಗರಸಭೆಗೆ, ಏನು ಟಾಪ್ 5 ರೆವೆನ್ಯೂ ಹೋಗೋ ಏನು ನಗರ ಇದು ವಾರ್ಡ್ಗಳಿವೆ, ಆ ಟಾಪ್ 5 ವಾರ್ಡ್ಗಳಲ್ಲಿ ನಮ್ಮ ಮಹಾಲಕ್ಷ್ಮಿ ಲೇಔಟ್ ಒಂದು. ಅದಕ್ಕಾಗಿ ಹೆಚ್ಚಿನ ಪ್ರಾಮುಖ್ಯತೆಯನ್ನು ಕೊಟ್ಟು ಮತ್ತೆ ಏನು 30 ಕೋಟಿ ಬಂದಿದೆ, ಆ 30 ಕೋಟಿಯಲ್ಲಿ 2.5 ಕೋಟಿ, 2.5 ಕೋಟಿಯಿಂದ 3 ಕೋಟಿವರೆಗೂ ನನಗೆ ಹಾಕ್ತಾ ಇದ್ದಾರೆ ಸರ್. ನನ್ನ ವಾರ್ಡಿಗೆ ಕೊಡ್ತಾ ಇದ್ದಾರೆ ಸರ್, ಶಾಸಕರು ಕೊಡ್ತಾ ಇದ್ದಾರೆ. ಆಲ್ರೆಡಿ ಅವ್ರ ಮಾತು ಹೇಳಿದ್ದಾರೆ, 2.5 ಕೋಟಿ ಕೊಡೋದು ಅಂತ ಹೇಳಿದ್ದಾರೆ ಸರ್.
ಸರ್, ಪ್ರಮುಖವಾಗಿ ಈ ರಸ್ತೆಗಳು ಮಾಡೋಕ್ಕೆ ಮೊದಲೇ UGD ಮತ್ತು ನೀರಿನ ಕೆಲಸ ಆಗಿದೆಯಾ?
ಸರ್, ಎಲ್ಲ ಕೆಲಸಗಳು ನೋಡಿ ನೀರಿನ ಸರ್, ವಾರ್ಡ್ನಲ್ಲಿ ನಾನು ಗೆದ್ದಾದ ಮೇಲೆ ನನ್ನ ವಾರ್ಡಲ್ಲಿ ಏನು ಮಹಾಲಕ್ಷ್ಮಿ ಲೇಔಟ್ ಅಂತ ಹೇಳ್ತೀರಿ, ಮಹಾಲಕ್ಷ್ಮಿ ಲೇಔಟ್ ಅಂತ ಹೇಳಿದರೆ ಮಹಾಲಕ್ಷ್ಮಿ ಲೇಔಟು, ಬ್ಯಾಂಕ್ ಕಾಲೋನಿ, ಅನ್ಸಾರಿ ಮೊಹಲ್ಲಾ, ಜಮಾಲ್ ಶಾ ನಗರ, ಡೀಸೆಲ್ ಬಾಬಾ ಏರಿಯಾ, ಉಸ್ಮಾನ್ ನಗರ ಅಂತ ಎಲ್ಲ ಬರುತ್ತೆ ಸರ್. ಈ ಎಲ್ಲ ವಾರ್ಡುಗಳಲ್ಲಿ, ಈ ಎಲ್ಲ ಏರಿಯಾದಲ್ಲಿ 90% ನೀರನ್ನು ನಾವು ಎಲ್ಲ ಕಂಪ್ಲೀಟ್ ಮಾಡಿದ್ದೀವಿ. 90% ನೀರಿನ ಸಮಸ್ಯೆಯನ್ನು ಕಂಪ್ಲೀಟ್ ಮಾಡಿದ್ದೀವಿ. ಏನು 10%, 15% ಏನು ಉಳಿದಿದೆ, ಅದು ಬೋರ್ವೆಲ್ಲು ಅಲ್ಲಿ ನೀರು ಇಲ್ದಿರೋ ಕಾರಣ ಮತ್ತು ಬೋರ್ವೆಲ್ ರಿಪೇರ್ಸು, ಈ ಕಾರಣದಿಂದ ನೀರು ಇಲ್ದಂಗೆ ಆಗಿದೆ ಸರ್. ಉಳಿದದ್ದು ಎಲ್ಲ 90% ನನ್ನ ವಾರ್ಡು ನೀರಿಂದ ಆಲ್ಮೋಸ್ಟು ಎಲ್ಲ ಕಂಪ್ಲೀಟ್ ಆಗಿದೆ, ಸಕ್ಸಸ್ ಆಗಿದ್ದೀವಿ. ನೀರು ಕೊಡೋದ್ರಲ್ಲಿ ಒಂದು ಸಕ್ಸಸ್ ಆಗಿದ್ದೀರಿ. ಮತ್ತು ಏನು ಚರಂಡಿ ಅಂತೇಳಿ UGDದು ಹೇಳಿದ್ರಿ, UGD lines ಎಲ್ಲೆಲ್ಲಿ ಇರಲಿಲ್ಲ, ಯಾವ ಯಾವ ಕಡೆ UGD line ಇರಲಿಲ್ಲ, ಅದನ್ನು ಏನು ಅಮೃತ್ ಇದರಲ್ಲಿ ಏನಿತ್ತು, ಅಮೃತ್ ಯೋಜನೆಯಲ್ಲಿ ಪೆಂಡಿಂಗ್ ಏನಿತ್ತು, ಅದರಲ್ಲಿ ಸೇವಿಂಗ್ಸ್ ಏನಿತ್ತು, ಆ ಸೇವಿಂಗ್ಸಲ್ಲಿ ಎಲ್ಲ ಆಲ್ಮೋಸ್ಟು UGD ಲೈನ್ಸನ್ನು ಕಂಪ್ಲೀಟ್ ಮಾಡಿದ್ದೀವಿ. ಮತ್ತು ಅದಾದಮೇಲೆ ನಾವು ಹೊಸ ರೋಡನ್ನು ಹಾಕೋಕೆ ಇದು ಮಾಡಿರೋದು. ಎಲ್ಲ ಕಂಪ್ಲೀಟ್ ಕೆಲಸ, ಪೈಪ್ಲೈನು, ನೀರಿನ ಪೈಪ್ಲೈನು ಮತ್ತು UGD line ಎಲ್ಲಿ ಕಂಪ್ಲೀಟ್ ಆಗಿದೆ ಅಲ್ಲೇ ಎಲ್ಲ ಇದು ಮಾಡ್ತಾ ಇರೋದು, ರೋಡ್ಸ್ ಎಲ್ಲ ಹಾಕ್ತಾ ಇರೋದು ಸರ್.
ಅಲ್ಲ, ಏನು ಮಾಡ್ತಾರೆ ಅಂದರೆ, ಇದು ರಸ್ತೆಗಳಾದಮೇಲೆ ಜನ ಅಗಿತಾರೆ, ಅದಕ್ಕೆ ಜನಗಳಿಗೆ ಏನು ಹೇಳ್ತೀರಾ?
ಸರ್, ಜನರಿಗೆ ಮೊನ್ನೆನೂ ಯಾರೋ ಕಾಲ್ ಮಾಡಿದರು, ಅವ್ರಿಗೂ ಹೇಳಿದ್ದೀನಿ, ಏನೇನು ಕೆಲಸ ಇದೆ ಬಿಫೋರ್ ರೋಡ್ ಹಾಕೋ ಮುಂಚೆನೇ ಎಲ್ಲ ಅವ್ರು ಕಂಪ್ಲೀಟ್ ಮಾಡ್ಕೊಳ್ಬೇಕು. ಅದಾದಮೇಲೆ ಏನು ಮಾಡೋಕ್ಕೆ ಕೊಡೋದಿಲ್ಲ. ಅದು ನಮ್ಮ ಕೆಲಸ ಏನಿದೆ, ಅವ್ರ ಕೆಲಸ ಏನಿದೆ, ಏನು ಪೈಪ್ಲೈನ್ ಆಗಬೇಕಾ, ಅಲ್ಲಾಂದರೆ UGD connections ಏನಾದರೂ ಕೊಡಬೇಕಿದ್ರೆ ಬಿಫೋರು ರೋಡ್ ಏನು ನಮ್ಮ ಕೆಲಸ ನಡೀತದೆ ಅದ್ರ ಮುಂಚೆನೇ ಅವ್ರು ಮಾಡ್ಕೊಳ್ಬೇಕು. ಅದಾದಮೇಲೆ ಯಾರಿಗೂ ಅವಕಾಶ ಕೊಡೋದಿಲ್ಲ ಸರ್. ಅದಕ್ಕೆ ಅವ್ರು ಎಲ್ರಿಗೂ ಆಲ್ರೆಡಿ ಮನೆಯವ್ರಿಗೆಲ್ಲ ಹೋಗಿ ಹೇಳಿದ್ದೀರಿ, ಯಾರ್ಯಾರು ಪೈಪ್ಲೈನ್ ಇರಲಿಲ್ಲ ಅವರೆಲ್ಲ ಹಾಕ್ಕೊಂಡಿದ್ದಾರೆ. ಆಲ್ಮೋಸ್ಟ್ ಅವರು ಸೈಟ್ ಇದ್ರೂ ಮನೆ ಕಟ್ತಾ ಇಲ್ಲ ಇನ್ನೂ. ಅವರು ಸೈಟ್ ಇದ್ರೂ ಅವರು ಕನೆಕ್ಷನ್ಸ್ ಎಲ್ಲ ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದಾರೆ ಸರ್ ಅವರು.
ಏನು ಹೇಳ್ತೀರಾ ಸರ್ ನಿಮ್ಮ ವಿಶೇಷ ಅನುದಾನ ತಂದಿರೋದಕ್ಕೋಸ್ಕರ?
ಸರ್, ಎಲ್ಲ ಈಗ ವಿಶೇಷ ಅನುದಾನ ಮತ್ತು ನನ್ನ ವಾರ್ಡಿನ ಜನತೆಗೆ ಸಂತೋಷವಾದ ಸುದ್ದಿ ಇದು. ಯಾಕಂತ ಹೇಳಿದರೆ ಮಹಾಲಕ್ಷ್ಮಿ ಲೇಔಟ್ ಅಂದರೆ ಅತಿ ದೊಡ್ಡ ವಾರ್ಡ್ ಇದು. ದೊಡ್ಡ ವಾರ್ಡ್ ಇದ್ದರೂ ಏನು ಎಲ್ಲ ಒಳ್ಳೆ ಜನ ಇದ್ದಾರೆ, ಒಳ್ಳೆ ಶ್ರೀಮಂತರು ಇದ್ದಾರೆ, ಬಡವರಿದ್ದಾರೆ, ಎಲ್ಲರೂ ಇದ್ದಾರೆ. ಆದರೂ ನಮಗೆ ಯಾವುದೇ ಇದಿರ್ ಮೂಲಭೂತ ಸೌಕರ್ಯಗಳು ಇರಲಿಲ್ಲ. ಯಾವಾಗ ನಾನು ಗೆದ್ದಾದ ಮೇಲೆ ಏನೇನಿದೆ, ನೀರಿನ ಸೌಕರ್ಯಗಳು ಮತ್ತು ಚರಂಡಿ, ಕಸದ ಬಗ್ಗೆ ಮತ್ತು ಲೈಟ್, ಸ್ಟ್ರೀಟ್ ಲೈಟ್ಸು, ಯಾವುದೇ ಕಂಬಕ್ಕೂ ಸ್ಟ್ರೀಟ್ ಲೈಟ್ ಇಲ್ದಿರೆ ಯಾವ ಕಂಬನೂ ಇಲ್ಲ ಸರ್ ನನ್ನ ವಾರ್ಡಲ್ಲಿ. ಮತ್ತು ಮೇನ್ ರೋಡ್ಸು, ಮೇನ್ ರೋಡ್ ಎಲ್ಲ ಮಣ್ಣು ರೋಡ್ ಇತ್ತು, ನಿಮ್ಗೆ ಗೊತ್ತಿರ್ಬೋದು. ಮಹಾಲಕ್ಷ್ಮಿ ಲೇಔಟ್ ಅಂದರೆ ಎಲ್ಲ ಮಣ್ಣು ರೋಡೇ, ಯಾವ ರೋಡು ಇರಲಿಲ್ಲ. ಈಗ ಸರ್ ಏನಿದೆ, ಮಹಾಲಕ್ಷ್ಮಿ ಲೇಔಟಿಗೆ ಕನೆಕ್ಟಿಂಗ್ ಎಷ್ಟು ಮೇನ್ ರೋಡ್ಸ್ ಇದೆ ಎಲ್ಲ ಆಲ್ಮೋಸ್ಟ್ ಇದರಲ್ಲಿ ಕಂಪ್ಲೀಟ್ ಆಗ್ತಾಯಿದೆ. ರೋಡ್ಸ್ ಏನು ಕೆಲಸ ನಡೀತಾ ಇದೆ, ಇದರಲ್ಲಿ ಮುಖ್ಯವಾಗಿ ಕಾಬಾ ಚೌಟ್ರಿ ಮುಖ್ಯ ರಸ್ತೆ ಮತ್ತು ಗ್ರೀನ್ ಬಿಲ್ಡಿಂಗ್ ಕಡೆಯಿಂದ ಏನು ಇಂಜಿನಿಯರ್ ಮುಷ್ತಾಕ್ ಅವ್ರ ಮನೆಗೆ ಹೋಗುತ್ತೆ ರೋಡು, ಆ ರೋಡು ಮತ್ತು ಅದ್ರ ಪಕ್ಕ ಏನು ಗ್ರೀನ್ ಬಿಲ್ಡಿಂಗ್ ಪಕ್ಕದಲ್ಲಿ 30 ಫೀಟ್ ರೋಡ್ ಇದೆ, ಆ ರೋಡನ್ನು ಹಾಕಿದ್ದೀವಿ. ಅದೇ ರೀತಿ AW ಸ್ವಾಮಿ ಅವ್ರು ಏನು ಮನೆ ಇದೆ ಆ ರೋಡ್ ಹಾಕಿದ್ದೀವಿ. ಅದ್ರ ಹಿಂದ್ಗಡೆ ಮಂಜಣ್ಣ ಅಂತ ಇದ್ದಾರೆ, ಒಂದು ಟೀಚರ್ ಇದ್ದಾರೆ, ಅವ್ರ ಮನೆ ಹಾಕಿದ್ದೀವಿ. 40 ಅಡಿ ರಸ್ತೆ ಹಾಕಿದ್ದೀವಿ ಅಲ್ಲಿ ಸರ್ವೆ ನಂಬರ್ 48ರಲ್ಲಿ 40 ಅಡಿ ರೋಡ್ ಹಾಕಿದ್ದೀವಿ. ಅದೇ ರೀತಿ ಅನ್ಸಾರ್ ಮೊಹಲ್ಲಾಗೆ ಹೋಗುವ ರಸ್ತೆ ಏನು ಇಂಜಿನಿಯರ್ ಲಿಯಾಖತ್ ಅಂತ ಇದ್ದಾರೆ ನಿರ್ಮಿತಿ ಕೇಂದ್ರದವರು, ಅವ್ರ ಮನೆಯಿಂದ ಏನು ಅನ್ಸಾರಿ ಮೊಹಲ್ಲಾಗೆ ಮುಖ್ಯ ರಸ್ತೆ ಹೋಗುತ್ತೆ, ಆ ರಸ್ತೆಯನ್ನು ಈ ಗ್ರ್ಯಾಂಟ್ಸಲ್ಲಿ ಹಾಕಿದ್ದೀವಿ. ಅದೇ ರೀತಿ ಜಮಾಲ್ ಶಾ ನಗರ ಏನು ಉರ್ದು ಸ್ಕೂಲ್ ಇದೆ ನಮ್ಮದು, ಆ ಉರ್ದು ಸ್ಕೂಲ್ ರಸ್ತೆಯನ್ನು ಹಾಕಿದ್ದೀವಿ. ಅದೇ ರೀತಿ ಬೆಟ್ಟದಿಂದ ಏನು ಉಸ್ಮಾನ್ ನಗರ ಅಂತ ಏನು ಹೇಳ್ತೀವಿ, ಮಸೀದಿ, ಉಸ್ಮಾನ್ ನಗರ ಮಸೀದಿ ರಸ್ತೆ ಮುಖ್ಯ ರಸ್ತೆ, ಅದು ಡೀಸೆಲ್ ಏರಿಯಾ ಹಾಗೂ ಉಸ್ಮಾನ್ ನಗರ ಅಂತ ಏನು ಹೇಳ್ತೀವಿ ನಾವು, ಆ ರಸ್ತೆಯನ್ನು ಇದರಲ್ಲಿ ಹಾಕಿದ್ದೀವಿ. ಮತ್ತು ಅದಾದ ನಂತರ ಏನು ಬ್ಯಾಂಕ್ ಕಾಲೋನಿ ಮೇನ್ ರೋಡ್ ಏನಿದೆ ಅದು ಹಾಕಿದ್ದೀವಿ. ಈ ರೋಡಲ್ಲಿ ಈ ಏನು 2 ಕೋಟಿ ಬಂದಿದೆ ಅನುದಾನ, ಈ 2 ಕೋಟಿ ಅನುದಾನದಲ್ಲಿ ಅದು ಬ್ಯಾಂಕ್ ಕಾಲೋನಿ ರೋಡು ಹಾಕಿದ್ದೀವಿ. ಮತ್ತು ಅದೇ ರೀತಿ ಏನು ಚೈನಾ ಮುನ್ನಾ ಅಂತ ಇದ್ದಾರೆ ಅನ್ಸಾರಿ ಮೊಹಲ್ಲಾದಲ್ಲಿ ಒಬ್ಬರು ನಮ್ಮ ಫ್ರೆಂಡು ಚೈನಾ ಮುನ್ನಾ ಅಂತ ಇದ್ದಾರೆ, ಅವ್ರ ಮನೆ ರಸ್ತೆಯನ್ನು ಹಾಕಿದ್ದೀವಿ. ಅದೇ ರೀತಿ ಏನು ಪೇಂಟರ್ ಅಮ್ಜದ್ ಅಂತ ಏನಿದ್ದಾರೆ ಅನ್ಸಾರಿ ಮೊಹಲ್ಲಾದಲ್ಲಿ, ಅವ್ರ ಮನೆ ಅಲ್ಲಿಂದ ಹಿಡಿದು ಕೀಲ್ಕೋಟೆ ಏನು ತೋಟಗಳು ಬರುತ್ತೆ ಅಲ್ಲಿವರೆಗೂ ಆ ರಸ್ತೆಯನ್ನು ಹಾಕಿದ್ದೀವಿ. ಮತ್ತು SA function hall road ಏನು ಮೇನ್ ರೋಡಿಂದ ಇದು MB ರೋಡಿಂದ SA function road ಏನು ಹೋಗ್ತೀವಿ, ಅದು ಏನು ಕೆಟ್ಟೋಗಿದೆ ರಸ್ತೆ, ಅದನ್ನು ಸರಿಪಡಿಸೋದಕ್ಕೆ ಈ ಫಂಡಲ್ಲಿ ಹಾಕಿದ್ದೀವಿ.
ಲಾಸ್ಟ್ ಕೊನೆವರೆಗೆ.
ಮತ್ತು ಏನೇನು ಇದು ಏನು ಅಭಿವೃದ್ಧಿಗಾಗಿ ಅಂತ ನಮ್ಮ ನೆಚ್ಚಿನ ನಾಯಕರಾದಂಥ ಸನ್ಮಾನ್ಯ ಶ್ರೀ ನಸೀರ್ ಅಹಮದ್ ಸಾಹೇಬರು, ಅದೇ ರೀತಿ MLA Kothur ಮಂಜಣ್ಣನವರು, ಅದೇ ರೀತಿ ಅನಿಲ್ ಅಣ್ಣನವರು, MLC Anil ಅಣ್ಣನವರು ಏನು ಕೋಲಾರಕ್ಕೆ ಒಂದು ಒಳ್ಳೆಯ ಹೆಸರನ್ನು ತರಬೇಕಂತ, ಕೋಲಾರನ್ನು ಅಭಿವೃದ್ಧಿ ಮಾಡಿಸ್ಬೇಕಂತ ಏನು ಶ್ರಮಪಟ್ಟು ಅದು ಅನುದಾನವನ್ನು ತಂದು ಕೊಡ್ತಾ ಇದ್ದಾರೆ, ಅವರೆಲ್ಲರಿಗೆ ನನ್ನ ಧನ್ಯವಾದಗಳನ್ನು ಹೇಳ್ತೀನಿ.
ಓಕೆ.
वार्ड नंबर 16 में फैरोज़ भाई जीते बाद स्ट्रीट लाइट्स डाली, पानी की सहूलत कर पाई सर।
पहले से आपको रोड़ा के
अब कामा चल रहे हैं, अल्लाह का करम है, रोड़ा का काम शुरू हुआ है।
ಇನ್ನೇನು ಕೆಲಸ ಬಾಕಿ ಇದೆ ಸರ್?
क्या भी नहीं है, अब मोरियाँ पाक करना होता है, जो मोरी है उसे पाक होगा तो पानी चल जाता है आराम से।
बहरहाल तुमने अच्छा सहूलत है वार्ड नंबर 16 में।
दिए भी उन्होंने करें।
आपका नाम?
सैयद मुकरम पाशा।
ओके, बोलो सर, बात कर, बोलो।
मेरा नाम हिदायतुल्ला शरीफ, वार्ड नंबर 16 से मैं ये रहने वाला मैं।
यहाँ के मुकीम?
हाँ।
अपना नाम?
हिदायतुल्ला शरीफ। इससे पहले जो टर्म था, पिछले 5 साल में जब फैरोज़ जीत को ही हैं, इससे जो पहले टर्म था, ಆವಾಗ ನಮ್ಮ ವಾರ್ಡಲ್ಲಿ, ನಮ್ಮ ವಾರ್ಡ್ ಸ್ಟಾರ್ಟ್ ಆಗೋದು ಶ್ರೀನಿವಾಸಗೌಡ ಮನೆ ಇತ್ತಲ್ಲ, MLA, ex MLA, ಅಲ್ಲಿಂದ ಹಿಡಿದು ಬೆಟ್ಟ ತನಕ ನಮ್ಮ ವಾರ್ಡ್ ಇರೋದು. ಆಮೇಲೆ ಕೀಲ್ಕೊಟ್ಟನಿಂದ ಬೈಪಾಸ್ ಮೇನ್ ರೋಡ್ ಐತಲ್ಲ, ಅಲ್ಲಿವರೆಗೂ ನಮ್ಮ ವಾರ್ಡ್ ಇರೋದು. ಈ ಸಮಸ್ಯೆ ಜನರಿಗೆ ಗೊತ್ತಾಗಲ್ಲ. ಇಷ್ಟು ದೊಡ್ಡ ವಾರ್ಡ್ ಇಟ್ಕೊಂಡು ನಮ್ಮ ವಾರ್ಡಲ್ಲಿ ಒಂದು ಇದು ಕಾಂಕ್ರೀಟ್ ರೋಡ್ ಇರಲಿಲ್ಲ, ಒಂದು ಇದು ತಾರ್ ರೋಡ್ ಇರಲಿಲ್ಲ, ಏನೂ ಇರಲಿಲ್ಲ. ಇವ್ರು ಗೆದ್ದ ಮೇಲೆ ಇವಾಗ ಪ್ರತಿಯೊಂದು ರೋಡ್, ಪ್ರತಿಯೊಂದು ನೀರು ಸಮಸ್ಯೆ ಹೆಂಗಿತ್ತು ಅಂದರೆ, ನಮ್ಮ ಪೂರ್ತಿ ವಾರ್ಡಲ್ಲಿ ಒಂದು ಕಡೆ ನೀರು ಇರಲಿಲ್ಲ ಸರ್. 4-5 ವರ್ಷ ಇಲ್ಲಿ ಬೇಕಾದರೆ ನೀವು ಪ್ರತಿ ಒಂದು ಮನೆಯಲ್ಲಿ ಹೋಗಿ ಕೇಳ್ರಿ, 4 ವರ್ಷ 3 ವರ್ಷ ಹಿಂದ್ಗಡೆ ಒಂದು ನೀರು, ಒಂದು ಮನೆಯಲ್ಲಿ ನೀರು ಬರ್ತಾ ಇಲ್ಲ, ಒಂದು ಲೈನಲ್ಲಿ ನೀರು ಲೈನ್ ಇರಲಿಲ್ಲ. ಫೈರೋಜ್, ನಮ್ಮ ಕೌನ್ಸಿಲರ್ ಫೈರೋಜ್ ಗೆದ್ದ ನಂತರ ಅವರು ಪ್ರತಿಯೊಂದು ಮನೆಗೆ ನೀರು ಬರೋ ಥರ ಸಹಾಯ ನಮಗೆ ಮಾಡಿ ಕೊಟ್ಟಿದ್ದಾರೆ. ಅದಕ್ಕೆ ನಾವು ಅವ್ರಿಗೆ
ಧನ್ಯವಾದ.
ಧನ್ಯವಾದ.
ಧನ್ಯವಾದಗಳು, ಧನ್ಯವಾದ ಮಾಡ್ತೀರಿ. ಆಮೇಲೆ ಅದೇ ರೀತಿ ನೀರು ಸಮಸ್ಯೆ ಆಗಲಿ, ರೋಡ್ ಸಮಸ್ಯೆ ಆಗಲಿ, ಇದು ಬಿಟ್ಟರೆ UGD ಸಮಸ್ಯೆ ದೊಡ್ಡ ಸಮಸ್ಯೆ ಆಗಿತ್ತು. ಎಲ್ಲೆಲ್ಲಿ ನಮ್ಮ ಏರಿಯಾದಲ್ಲಿ ಇದು ಇರಲಿಲ್ಲ, UGD ಇರಲಿಲ್ಲ, ಅದೆಲ್ಲ ಅಲ್ಲಿ ಎಲ್ಲ ಕಡೆ ಪ್ರತಿಯೊಂದು ಕಡೆ ಇದು UGD ಸಮಸ್ಯೆ ಕೂಡ ಇದು ಮಾಡಿದ್ದಾರೆ ಅವರು. ಅದಕ್ಕಾಗಿ ನಾವು ನಮ್ಮ ವಾರ್ಡ್ನಿಂದ, ನಮ್ಮ ಇದರಿಂದ ಫೈರೋಜ್ಗೆ ಧನ್ಯವಾದ ಸಲ್ಲಿಸ್ತೀವಿ.